ಇಳಿಸ್ರಿ ಅಂತೀನಿಲ್ಲ. ನಿಮಗೆ ಏನೇನು ಬರ್ತದೆ ಮನಸ್ಸಿಗೆ ಅದನ್ನ ಮಾಡ್ಬೇಕು ನಮ್ಗೆ. ನಿಮ್ಮ ನಿಮ್ಮ ಮುಂದೆ ಚೆಂದಾಗಿ ನೀಟಾಗಿ ಮಾಡ್ರಿ. ಏಯ್, ಇಳಿಸು ಮತ್ತ, ನೀನು ಇಳಿಸ್ಬೇಕು. ಸನ್ನಿಧಿ, ಏನು ಮಾಡಕತ್ತಿಮ್ಮ? ಸನ್ನಿಧಿ, ಅಕ್ಕನ್ ನೋಡ್ತಾರ, ನೀನು ಮಾಡು. ಅಲ್ಲಿ ನೋಡು, ಶ್ರಾವಣಿ ಹೆಂಗ್ ಮಾಡಕತ್ತ ನೋಡ್ರಿ. ಶ್ರಾವಣಿ, ಮದನ, ಶಾಂತಮ್ಮ ಗಿಡ ಇಳಿಸ್ತಾಳ ನೋಡ್ರಿ ಅಲ್ಲಿ. ಭೂಮಿ, ನೀನು ಇಳ್ಸಾಕತ್ತಿ, ಅಲ್ಲಿ ಇಳಿಸಾವ ಗಿಡ. ಎಷ್ಟು ಚಂದ ಮಾಡಕತ್ತಾವ ಭೂಮಿಕೆ ನೋಡ್ರಿ ಅಲ್ಲಿಗೆ. ಎಲ್ಲರೂ ಮಾಡಬೇಕು. ಸೂಪರ್.